ರೀ, ಅದು ಇನ್ವಿಟೇಷನ್ ಕಾರ್ಡ್ ಕೊಡೋಕ್ಕೆ, ಲಗ್ನ ಪತ್ರಿಕೆ ಕೊಡೋಕ್ಕೆ ಎಲ್ಲನೂ ಲಿಸ್ಟ್ ಮಾಡಿ ಮಾಡ್ತೀನಿ. ಉಳ್ಕೆ ಕವಿತಿನ ಕೆಲೆ ಹೋಗ್ಬಿಟ್ಟು ಕೊಟ್ಬಿಟ್ಟು ಬರಬೇಕು. ನೀವು ಸಿ ಹೋಗಿ. ಅವನೊಬ್ಬನೇ ಎಲ್ಲ ಕಡೆ ಹೋದ ಓಡಾಡ್ತಾ ಕೂತವನೆ.
ಅಯ್ಯೋ, ಫ್ರೆಂಡ್ಸ್ಗಳ ಜೊತೆ ಹೋಗಿ ನಾನೇ ಕೊಟ್ಕೋತೀನಿ ಅನ್ನಲ್ಲ ಅವನು.
ಓ ಪ್ರೇಮ ಬಂದ, ಬಾ.
ಪ್ರೇಮ ಬಂದ, ಬಾ ಬಾ ಬಾ.
ಹಾಂ ಅತ್ತೆ, ಹಾಂ ಮಾವ ಬಂದೆ. ಚೆನ್ನಾಗಿದ್ದೀರಾ?
ಹ್ಞೂ ಕಣವ, ಚೆನ್ನಾಗಿವಿ ಬಾ.
ಏನ್ ಪ್ರೇಮ, ತಂಗಿರ್ ಮದುವೆ ಮಾಡ್ಕೊಂಡು ಈ ಕಡೆಗೆ ಬಂದ್ಬಿಟ್ಟಿದೆ? ಅದೇ ಅತ್ತೆ, ಊರಿಗೆ ಹೊರಟಿದ್ದೆ. ಹಂಗೆ ಮಾವನ ಜೊತೆ ಸ್ವಲ್ಪ ಮಾತಾಡ್ಬೇಕಿತ್ತು, ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ. ಹೌದಾ, ಸರಿ ಬವ್ವ, ಬಾ ಕೂತ್ಕೋ. ಟೀ ಮಾಡ್ಕೊಬತ್ತೀನಿ, ಕೂತಿರು. ಸರಿ ಅತ್ತೆ, ಆಯ್ತು.
ಏನು ಪ್ರೇಮ, ಏನು ಸಮಾಚಾರ? ಏನಾದರೂ ವಿಷಯ ಇತ್ತವಾ?
ಅದು ಮಾವ, ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು ಮಾವ, ಅದಕ್ಕೆ ಬಂದೆ. ಅದಕ್ಕಿಂತ ಮುಂಚೆ ಒಂದು ಒಳ್ಳೆ ವಿಷಯ ಹೇಳ್ಬೇಕಿತ್ತು ನಿಮಗೆ.
ಹೌದಾ, ಏನವ, ಏನು ವಿಷಯ?
ಸಾವಿತ್ರಕ್ಕ ಪ್ರೆಗ್ನೆಂಟ್ ಮಾವ, ಅದೇ ಖುಷಿ ವಿಷಯ ನಿಮ್ಮ ಹತ್ರ ಹೇಳ್ಬೇಕು ಅನ್ಕೊಂಡೆ.
ಏನು, ಹೌದಾ? ಅಯ್ಯೋ, ಎಂಥ ಒಳ್ಳೆ ವಿಷಯ ಹೇಳ್ದವ, ತುಂಬ ಖುಷಿ ಆಗೋಯ್ತು ಕಣ್ಮಗ್ಳೆ. ಹಾಂ, ಹೆಂಗೋ ನನ್ನ ಮೊಮ್ಮಗ ಬರ್ತಾನೆ ಹಂಗಾರೆ. ಹಾಂ ಸರಿ, ಇದು ನಮ್ಮ ನೇತನ ಮಗ ಚೆನ್ನಾಗೈತವ?
ಹಾಂ ಮಾವ, ಚೆನ್ನಾಗೈತೆ. ನೀವು ಬಂದು ಸುಮಾರು ದಿನ ಆಯ್ತಲ್ವ ಮಾವ? ಮದುವೆ ಮುಗಿಸ್ಕೊಂಡೆ ಅಲ್ಲಿಗೆ ಬರೋದು ಅನ್ಸತ್ತೆ.
ಕಣವ, ನಿಮ್ಮ ಅತ್ತೆಗೆ ಹೇಳ್ಬಿಟ್ಟು ಬಂದಿದ್ದೀನಿ ಸ್ವಲ್ಪ ದಿನ ಬರೋಕ್ಕಾಗೋದಿಲ್ಲ ಅಂತ. ಇಲ್ಲೂ ಸುಮಾರು ಕೆಲಸ ಇರ್ತವಲ್ಲವ ಮದುವೆದು.
ಹೌದು ಮಾವ.
ಬವ್ವಾ ಬಾ, ಕುತ್ಕೋ ಬಾ ಕಿಟಕಿ. ಏನವ, ಏನು ವಿಷಯ? ಏನೋ ಹೇಳಕ್ ಬಂದಿದ್ಯಾ, ಏನು ಹೇಳು.
ಅದೇ ಮಾವ, ಮದುವೆ ಬಗ್ಗೆನೇ ಮಾತಾಡೋಣ ಅಂತ ಬಂದೆ. ಹೇಗೆ ಶುರು ಮಾಡಬೇಕು ಏನು ಅಂತಾನೆ ಗೊತ್ತಾಗ್ತಿಲ್ಲ.
ಅಂಥದ್ದು ಏನವ, ಏನಾಯ್ತು ಹೇಳು. ಅದೇನು ಅಂತ ಕರೆಕ್ಟಾಗಿ ಹೇಳವನ್ನ ಅಂತವು.
ಅದೇ ಮಾವ, ಮದುವೆಗೆ ಅತ್ತೆ, ಗಣೇಶ್ ಅವರು ಮತ್ತು ನಿಮ್ಮ ಮಗ ನಂದೀಶ್ ಅವರು ಎಲ್ಲರೂ ಬರ್ತಾರಲ್ವ ಮಾವ. ಅದು ಅಲ್ಲದೆ ಪ್ರೀತಮ್ ಅವ್ರ ಮದುವೆನೂ ಅವತ್ತೇ ಇರೋದ್ರಿಂದ ಅತ್ತೆ ಕಡೆಯವರು, ಅತ್ತೆ ತಂಗಿ ಮಗಳೇ ಮಗನೇ ಅಲ್ವಾ ಪ್ರೀತಮ್ ಅವರು. ಸೊ ಅತ್ತೆ ಕಡೆಯವರು, ಅವ್ರ ಫ್ಯಾಮಿಲಿಯವರೆಲ್ಲ ಬರ್ತಾರೆ. ಈಗ ನೀವು ಹೇಗಿದ್ನೆಲ್ಲ ಮೈಂಟೈನ್ ಮಾಡ್ತೀರಾ ಅಂತ ಯೋಚನೆ ಮಾಡ್ತಾ ಇದ್ದೆ. ಅದನ್ನೇ ನಿಮ್ಮ ಹತ್ರ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ ಮಾವ. ಮದುವೆ ದಿನ ಏನೂ ಪ್ರಾಬ್ಲಮ್ ಆಗಬಾರ್ದಲ್ವಾ?
ಅದೇ ಕಣವ, ನಾನು ಯೋಚನೆ ಮಾಡ್ತಾ ಇದ್ದೀನಿ. ನನಗೂ ತಲೆಗೆ ಅದೇ ಬತ್ತು, ಅದೇ ಯೋಚನೆ ಆಗ್ಬಿಟ್ಟೈತೆ ನನಗೂ. ಏನು ಮಾಡಬೇಕು ಅನ್ನೋದೇ ಗೊತ್ತಾಯ್ತಾ ಇಲ್ಲ. ಈಗ ಮದುವೆ ಒಂದೇ ದಿನ ಆಗಿರೋದ್ರಿಂದ ನನ್ನ ಹೆಂಡತಿ ಕಡೆಯವರು ಎಲ್ಲ ಬರ್ತಾರೆ. ಅವಳು ಅವಳು ಬರ್ತಾಳೆ, ತಂಗಿ ತ ತಂಗಿ ಮಗನ ಮದುವೆ ಅಂತ ಆಗ್ಲಿಲ್ಲ ಅಂದ್ರೂ ಬರ್ತಾಳೆ. ಇನ್ನೊಂದು ದಿವಸ ಇನ್ನೊಂದು ದಿವಸ ಬರುತ್ತೆ ಇರೋಕೈತದ. ನಿನ್ನ ಸ್ವಂತ ನಾದಿನಿ ಮದುವೆ, ಈ ಕಡೆ ಚಿಕ್ಕವನ ಮಗನ ಮದುವೆ, ನಮ್ಮ ಗಣೇಶ ಎಲ್ಲ ಬರ್ತಾರೆ. ಅದ್ರ ಜೊತೆಗೆ ಅವ್ರು ಚಿಕ್ಕವ್ ದೊಡ್ಡದಿರೋ ಅವರು ಇವರೆಲ್ಲ ಬರ್ತಾರೆ. ಅವ್ರನ್ನೆಲ್ಲ ತಡಿಕೋದದ ಹೇಳು? ಏನು ಮಾಡೋದು ಅನ್ನೋದೇ ನನಗೂ ಯೋಚನೆ ಕೂತೈತೆ. ನಾನು ಈ ವಿಷಯನ ನಿನ್ನ ಬಗ್ಗೆ ನಿನ್ನ ಹತ್ರ ಮಾತಾಡೋಣ ಅನ್ನೋದನ್ನೇ ಯೋಚನೆ ಮಾಡ್ತಾ ಇದ್ದೆ, ಏನು ಮಾಡೋದು ಅಂತ. ನೋಡು, ನೀನು ಅದನ್ನೇ ಯೋಚನೆ ಮಾಡಿದಿ ಒಟ್ಟಿನಲ್ಲಿ.
ಅದೇ ಮಾವ, ಈಗ ಏನು ಮಾಡೋದು ಮಾವ, ಏನು ಮಾಡೋದು ಅಂತಾನೆ ತಲೆ ಓಡ್ತಾ ಇಲ್ಲ ನನಗಂತೂ. ಅದಕ್ಕೆ ಸಾವಿತ್ರಕ್ಕನ ಹತ್ರನೇ ಈ ವಿಷಯನೇ ಮಾತಾಡಿದೆ. ಅಕ್ಕನೂ ಕೂಡ ಮಾವನ ಹತ್ರ ಒಂದ್ಸತಿ ಮಾತಾಡ್ಕೊಂಡೆ ಹೋಗು ಅಂತ ಹೇಳಿದ್ಲು. ಅದೇ ಸರಿ ಅನ್ನಿಸ್ತು, ಅದಕ್ಕೆ ಬಂದೆ ಮಾವ.
ನೋಡವ್ವ, ಈಗ ಅವ್ರನ್ನೆಲ್ಲ ತಡಿಯಕ್ಕಂತೂ ಹಾಕಿಲ್ಲ. ಈಗ ನಾನು ಇಲ್ಲಿ ನಿಂತ್ಕೊಂಡು ನನ್ನ ಮಗ ಅಂತ ನಾನು ಮದ್ ನಿಂತ್ಕೊಂಡು ಮದುವೆ ಮಾಡೋಕ್ಕೂ ಹಾಕಿಲ್ಲ. ಅಷ್ಟು ಜನದ ಮುಂದೆ ಯಾರಿಗೂ ಗೊತ್ತಿಲ್ಲ. ಈಗ ನಿಮ್ಮ ಅತ್ತೆಗೆ ಮೇಯ್ನಾಗಿ ಗೊತ್ತಿಲ್ಲ, ನಂದೀಸಂಗೆ ಗೊತ್ತಿಲ್ಲ, ಗಣೇಶಂಗೆ ಗೊತ್ತಿಲ್ಲ, ಅವ್ರ ನೆಂಟರುಗಳು ಬಿಟ್ಬಿಡು. ಈಗ ನಮ್ಮ ಮನೆಯವ್ರಿಗೆ ಗೊತ್ತಿಲ್ಲ. ನೇತ್ರನ್ ಬಿಟ್ರೆ ನಿನಗೆ, ಸಾವಿತ್ರಿ ಬಿಟ್ರೆ ಯಾರಿಗೂ ಗೊತ್ತಿಲ್ಲ. ಈಗ ಸುಮ್ಮನೆ ಅಲ್ಲಿ ನಿನ್ನ ಮ- ನಿನ್ನ ತಂಗಿರ ಮದುವೆ ದಿನ ತೊಂದರೆ ಆಗೋದು ಬೇಡವ ಬೇಡ. ಅದಕ್ಕೆ ನಾನೇ ಆ ದೂರ ಆಗ್ಬಿಡ್ತೀನಿ ಮದುವೆಲಿ. ಇನ್ನೇನು ಮಾಡೋಕ್ಕಾಗ್ತದವ? ನಾನು ನಂಟ್ರಿದ್ದಂಗೆ ಇದ್ಬಿಡ್ತೀನಿ, ಇನ್ನೇನು ಮಾಡೋಕ್ಕಾಗಿಲ್ಲ. ಸುಮ್ಮನೆ ಎಲ್ಲನೂ ತಲೆ ಮೇಲೆ ಹಾಕೊಳಕ್ಕಾಗಿಲ್ಲ ಈಗ.
ಏನ್ರಿ, ಏನ್ ಮಾತಾಡ್ತಾ ಇದ್ದೀರಾ ನೀವು? ಅತ್ತೆ, ಯಾಕತ್ತೆ? ಸುಮ್ಮನಿರು ಪ್ರೇಮ, ನೀನು ಮಾತಾಡ್ಬೇಡ, ನೀನು ಸುಮ್ಮನೆ ಕುತ್ಕೋ ನೀನು. ಅಲ್ಲ, ನೀನು ಮದುವೆ ಎಲ್ಲ ಶುರು ಆಗಕ್ ಮುಂಚೆ ಏನ್ ಹೇಳ್ದೆ? ಏನ್ ಹೇಳ್ದೆ? ಹಾ, ನನ್ನ ತಂಗಿನ ಮದುವೆ ಮಾಡ್ತೀನಿ, ಹಂಗ್ ಮಾಡ್ತೀನಿ, ಹಿಂಗ್ ಮಾಡ್ತೀನಿ, ನಿಮ್ಮ ಎರಡು ಮನೆನೂ ಒಂದ್ ಮಾಡ್ತೀನಿ, ಹಾ, ಇಲ್ದೇರ ಆಸೆನೆಲ್ಲ ಹುಟ್ಟಿಸ್ಬಿಟ್ಟು ಇವತ್ತು ಇವತ್ತು ನನ್ನ ಮಗನ ಮದುವೆಗೆ ನನ್ನ ಗಂಡನೇ ನಿಂತ್ಕೊಬಾರ್ದು ಅನ್ನಂಗ್ ಮಾಡಕ್ ಬಂದಿದ್ಯಾ ನೀನು? ಅತ್ತೆ, ಅದು ಹಾಗಲ್ಲ ಅತ್ತೆ. ಬಾಯಿ ಮುಚ್ಕೊಂಡು ಕುತ್ಕೋ ನೀನು, ಜಾಸ್ತಿ ಮಾತಾಡ್ಬೇಡ ನೀನು.
ಕಾವೇರಿ, ಇದ್ಯಾಕೆ ಇದ್ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ಈಗ ಏನು ಅವಳು ಅಂತದ್ದು ಮಾತಾಡಿದ್ಲು ಅಂತ ಮಾತಾಡ್ತಾ ಇದ್ದೀನಿ ನೀನು ಅವಳ ಜೊತೆ?
ಮತ್ತೆ ಇನ್ನೇನ್ರಿ, ಇನ್ನೇನು ಇಲ್ದೇ ಇರೋದನ್ನ ನಿಮ್ಮ ತಲೆಗೆ ತುಂಬಿಟ್ಟು ನೀವು ನಿಂತ್ಕೊಂಡು ಮದುವೆ ಮಾಡಿದೆ ಅವ್ರ ಅಪ್ಪ ಆಗಿ ಇನ್ಯಾರು ಮಾಡ್ತಾರೆ? ಇನ್ಯಾರು ಮಾಡ್ತಾರೆ? ನಾನು ಇನ್ಯಾರನ್ನ ಕರ್ಕೊಂಡು ನಿಂತ್ಕೊಂಡು ದಾರೆ ಇಲ್ಲಿ ಅವನಿಗೆ? ಅತ್ತೆ ಪ್ಲೀಸ್, ಯಾಕೆ ಹಿಂಗೆಲ್ಲ ಮಾತಾಡ್ತಿದ್ದೀರ ಅತ್ತೆ? ನಾನು ಹಂಗೆ ಹೇಳಿಲ್ಲ. ಸುಮ್ಮನೆ ಅಲ್ಲಿ ಮಾವನ ವಿಷಯ, ನೀವು ಮಾವ ನಿಮ್ಮನ್ನ ಮದುವೆ ಆಗಿರೋ ವಿಷಯ ನಮ್ಮ ಅತ್ತೆಗೆ ಅತ್ತೆ ಮನೆಯವ್ರಿಗೆ ಗೊತ್ತಿಲ್ಲ, ಅದನ್ನ ಮಾವನ ಹತ್ರ ಕೇಳ್ತಾ ಇದ್ದೆ ಅಷ್ಟೇ. ನಾನೇನು ನಿಮ್ಮ ಮಗನ ನಿಂತ್ಕೊಂಡು ಮದುವೆ ಮಾಡಬೇಡಿ ಅಂತ ಹೇಳಿಲ್ವಲ್ಲ ಅತ್ತೆ? ಏ, ಅಳಿಯಲ್ಲ ಮಗಳ ಗಂಡ ಅನ್ನಂಗೆ ಆಯ್ತು ನಿಂದು. ಹಾ, ನೀನ್ ಹಂಗೆ ಹೇಳ್ತಾ ಇಲ್ಲ, ಆದ್ರೆ ಹೇಳ್ತಾರ ಅರ್ಥ ಮಾತ್ರ ಅದೇ ತಾನೇ?
ನೋಡು ಕಾವೇರಿ, ಈಗ ಅಲ್ಲಿ ಆಗೋ ತೊಂದರೆಗಿಂತ ನಿನಗೆ ನಾನು ನಿಂತ್ಕೊಂಡು ಮದುವೆ ಮಾಡೋದೇ ಹೆಚ್ಚಾ ಹೇಳು? ಈಗ ಸಡನ್ನಾಗಿ ಎಲ್ಲರಿಗೂ ಗೊತ್ತಿಲ್ಲದಿರೋ ವಿಷಯ ಮದುವೆ ದಿನ ಗೊತ್ತಾದ್ರೆ ಎಷ್ಟು ತೊಂದರೆ ಆಯ್ತದೆ? ಮದುವೆಗೂ ತೊಂದರೆ ಆಯ್ತದೆ ತಾನೆ? ನಿನ್ಗೆ ಅಷ್ಟು ಧೈರ್ಯ ಇದ್ರೆ ಮದುವೆ ಮುಂಚೆನೇ ಹೋಗಿ ಹೇಳ್ಬಿಡು, ಹೋಗಿ ಹೇಳ್ಬಿಟ್ಟು ಬರೋಕೆ ಎಲ್ಲರಿಗೂ. ಹ್ಞೂ, ಹೋಗವ, ಹೇಳ್ಬಿಟ್ಟು ಬರೋಗವ, ಅಷ್ಟು ಮಾಡು. ಮತ್ತೆ ಮದುವೆ ದಿನ ಗೊತ್ತಾದರೆ ಎಷ್ಟು ತೊಂದರೆ ಆಯ್ತದೆ, ಎಷ್ಟು ತೊಂದರೆ ಆಯ್ತದೆ? ಹಾಂ, ನಾನು ಹೆಂಡ್ತಿ ನನ್ನ ಮಕ್ಕಳು ಸುಮ್ಮನೆ ಬಿಟ್ಟವ ಬಿಟ್ಟವ ಹೇಳು? ಏನಾದ್ರು ಜಗಳ ಆದರೆ ಹೆಚ್ಚು ಕಮ್ಮಿ ಆದರೆ ಯಾರ ಮದುವೆ ಹಾಳಾಗೋದು? ನಮ್ಮ ಮಗನ ಮದುವೆ ಅಲ್ವಾ ಹಾಳಾಗೋದು? ಇವೇನು ತಂಗಿ ಮಕ್ಕಳ ತಂಗಿ ಮದುವೆ ಅಲ್ವಾ ಹಾಳಾಗೋದು? ಅದ್ರ ಬಗ್ಗೆ ನಾವು ಯೋಚನೆ ಮಾಡಿದ್ರೆ ಇನ್ಯಾರು ಯೋಚನೆ ಮಾಡೋರು?
ಏನಾದ್ರೂ ಆಗ್ಲಿ ಕಣ್ರಿ, ಏನಾದ್ರೂ ಆಗ್ಲಿ, ಗೊತ್ತಾದ್ರೆ ಗೊತ್ತಾಗ್ಲಿ ಬಿಡಿ. ಇನ್ನು ಎಷ್ಟು ದಿನ ಅಂತ ನಾವು ಮುಚ್ಚಿಟ್ಕೊಂಡು ಹಿಂಗೆ ಕಷ್ಟಪಡೋದು? ನಿಮ್ಗೆ ಅವ್ರ ಹೆಂಡತಿ, ಅವ್ರ ಮಕ್ಕಳು, ನಾನು ಹೆಂಡತಿ, ನನ್ನ ಮಕ್ಕಳು ನಿಮ್ಮ ಮಕ್ಕಳಲ್ವಾ? ಮಕ್ಕಳಲ್ವಾ ಹೇಳಿ?
ಏನಮ್ಮ, ಏನಾಯ್ತು? ಯಾಕೆ ಹಿಂಗೆ ಅದಕ್ಕೆ ಮೇಲೆ ರೇಗಾಡ್ತಿದ್ಯಾ ನೀನು?
ಒಬ್ಬಪ್ಪ ಬಾ, ನೀನೊಬ್ಬ ಬಾಕಿ ಇದೆ ನೋಡಿ ಇವಳನ್ನ ವಹಿಸ್ಕೊಂಡು ಮಾತಾಡಕ್ಕೆ. ಹಾ ಬಾ.
ಏನಮ್ಮ, ಏನಾಯ್ತಮ್ಮ?
ಕಣಪ್ಪ, ಅಲ್ಲ ಇವಳು ಏನ್ ಹೇಳಿದ್ಲು ಮದುವೆ ಮುಂಚೆ? ಏನ್ ಹೇಳಿದ್ಲು? ಅಲ್ಲ, ನಮ್ಗೆ ಆ ಮನೆ ನೀ ಮನೆ ನೀವು ಒಂದ್ ಮಾಡಿ ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಅಂತ ಸಾವಿತ್ರಿ ಇವಳು ಬಂದು ಹೇಳ್ಬಿಟ್ಟು ನಮ್ಗೆ ಇಲ್ದೇ ಆಸೆ ಹುಟ್ಸ್ಬಿಟ್ಟು, ಹಾ ಇವತ್ ನೋಡಿದ್ರೆ ಮದ್ವೆಗೆ ನೀವು ಮದ್ವೆ ನಿಂತ್ಕೊಂಡು ಮಾಡ್ನೆ ಬೇಡಿ ಕಣ್ಮವ, ತೊಂದ್ರೆ ಆಯ್ತದೆ ಅದು ಇದು ಅಂತ ಹೇಳಕ್ ಬಂದವಳಲ್ಲ, ಸರಿ ಆಯ್ತು? ಸರಿಯಲ್ಲ, ನಿಮ್ಮ ಅಪ್ಪ ನಿಂತ್ಕೊಂಡು ಮಾಡ್ತಾನೆ ನಿನ್ ಮದ್ವೆ, ಇನ್ಯಾರು ಮಾಡೋರು ಇನ್ಯಾರು ಮಾಡೋರು?
ಏನು ಹೇಳ್ತಾ ಇದೀಯಮ್ಮ? ನಿನ್ನ ಬಾಯಿಲಿ ಈ ಕಡೆ ನಾನು ಅದೇನು ಕೇಳ್ತೀನಿ. ಅಕ್ಕೆ ಏನಾಯ್ತು ಅಪ್ಪ? ಏನೂ ಇಲ್ಲ ಕಣ್ಮಗ, ಈಗ ಪ್ರೀತಮ್ಮ ನಿನಗೆ ಗೊತ್ತಿರಂಗೆ ನಿಮ್ಮ ದೊಡ್ಡವ ಅವರ ತಂಗಿ ಮಗ ಅಲ್ವಾ? ಆ, ಈಗ ಮದುವೆಗೆ ಪ್ರೀತಮ್ಮ ಮದುವೆ ನಿಮ್ಮ ಮದುವೆ ಒಂದೇ ದಿನ ಇರೋದ್ರಿಂದ ನಿಮ್ಮ ದೊಡ್ಡವನ ಕಡೆಯವರೆಲ್ಲ ಬರ್ತಾರೆ. ಅವ್ರ ಅಕ್ಕ ತಂಗಿರು, ಅವ್ರ ಸಂಬಂಧಿಕರು, ಅವಳು, ನಂದೀಸ, ಗಣೇಶ ಎಲ್ಲ ಬರ್ತಾರೆ. ಹೌದು, ಈಗ ಅದಕ್ಕೇನಪ್ಪ? ಮಗನೇ, ಎಲ್ಲ ಬರ್ತಾರಲ್ಲ, ಆ, ಅವ್ರಿಗೆ ನಮ್ಮ ಮದುವೆ ವಿಷಯ ಗೊತ್ತಿಲ್ವಲ್ಲಪ್ಪ. ಅದಕ್ಕೆ ಈಗ ಮದುವೆ ದಿನ ಸಡನ್ನಾಗಿ ಗೊತ್ತಾದ್ರೆ ಎಲ್ಲಿ ಏನು ತೊಂದರೆ ಆಯ್ತದೋ, ಯಾರು ಜಗಳ ಗಿಗ್ಳಕ್ಕೆ ನಿಂತ್ಕೊಂಡು ಮದುವೆಗೆ ಎಲ್ಲಿ ತೊಂದರೆ ಆಯ್ತದೋ ಏನು ಅಂತ ಯೋಚನೆ ಮಾಡಿ ಪ್ರೇಮನ್ ಅಂತ ಹೇಳಿದ್ಲು. ಅದನ್ನೇ ಮಾತಾಡ್ತಾ ಇದ್ವು ಅಷ್ಟೇ.
ನಾನು ಅಷ್ಟೇ ಹೇಳಿದ್ದು ಶ್ರೀಕಾಂತ್ ಅವರೇ. ಈಗ ಅತ್ತೆಗಂತೂ ಆ ವಿಷಯ ಗೊತ್ತೇ ಇಲ್ಲ ಅಲ್ವಾ? ಅತ್ತೆನೂ ಬರ್ತಾರೆ, ಯಾಕೆಂದ್ರೆ ತಂಗಿ ಮಗನ್ ಮದ್ವೆ ಅಲ್ವಾ, ಬರಲ್ಲ ಬರಲ್ಲ ಅಂತಾರೆ. ಆದ್ರೆ ಅವ್ರಿಗೆ ಖುಷಿ ಇರಲ್ವಾ, ಪ್ರೀತಿ ಇರಲ್ವಾ, ಆಸೆ ಇರಲ್ವಾ ಹೇಳಿ? ಅವ್ರ ಕಡೆಯವರೆಲ್ಲ ಬರ್ತಾರೆ ಮದ್ವೆಗೆ ಬರ್ಬೇಕು ಅಂತ. ಹಂಗಿರುವಾಗ ಈ ವಿಷಯ ಗೊತ್ತಾದ್ರೆ ಅವ್ರು ಹೆಂಗ್ ತಡ್ಕೋತಾರೆ? ಅದು ಅಲ್ಲದೆ ನಂದೀಶ್ ಗಣೇಶ್ ಅವ್ರಿಗೆ ಈ ವಿಷಯನೇ ಗೊತ್ತಿಲ್ಲ, ನೇತ್ರಗ್ ಮಾತ್ರ ಗೊತ್ತಿರೋದು. ಅದೇನಾಗುತ್ತೋ ಏನೋ, ಯಾವ್ದಕ್ಕೂ ನಾವು ಮುಂಚೆನೆ ಯೋಚನೆ ಮಾಡೋದು ಸರಿ ಅಲ್ವಾ ಅಂತ ಅನ್ಕೊಂಡು ನಾನು ಮಾವನ ಹತ್ರ ಮಾತಾಡೋಣ ಅಂತ ಬಂದೆ. ಅಷ್ಟ್ ಬಿಟ್ರೆ ಬೇರೆ ಏನೂ ಇಲ್ಲ. ಅತ್ತೆ ಸುಮ್ಮನೆ ಏನೇನೋ ತಿಳ್ಕೊತಾ ಇದಾರೆ.
ಓ ಹೌದಲ್ವಾ? ಹ್ಮ್, ಸರಿ ಅದಕ್ಕೆ ನೀವು ಹೇಳೋದು ಸರಿನೇ. ಸುಮ್ಮನೆ ಆಲ್ರೆಡಿ ತುಂಬ ತೊಂದರೆ ಆಗ್ಬಿಟ್ಟಿದೆ. ಮತ್ತೆ ನಮ್ಮ ಮದುವೆಗಾಗಲಿ ಪ್ರೀತಿಯವ್ರ ಮದುವೆಗಾಗಲಿ ಏನೂ ತೊಂದರೆ ಆಗಬಾರ್ದು. ಪ್ರೀತಿನೂ ನಮ್ಮ ಕಡೆಯವರೇ, ಪ್ರೀತಮೂ ನಮ್ಮ ಕಡೆಯವರೇ. ಸೊ ಅವ್ರಿಬ್ರಿಗೂ ಮದುವೆಗೂ ತೊಂದರೆ ಆಗಬಾರ್ದು, ನಮ್ಮ ಮದುವೆಗೂ ತೊಂದರೆ ಆಗಬಾರ್ದು. ಈಗ ಮದುವೆ ನಡೆಯೋದಷ್ಟೇ ಇಂಪಾರ್ಟೆಂಟು, ಬೇರೆ ಎಲ್ಲ ಅಲ್ಲ. ನೀವೇನು ತಲೆ ಕೆಡ್ಸ್ಕೊಬೇಡಿ. ಅಪ್ಪ ಮಾಮೂಲಿ ನಿಮ್ಮ ಕಡೆಯಿಂದ ಬಂದಂಗೆ ಇರಲಿ, ಅಮ್ಮನೇ ಒಬ್ಬರೇ ನೋಡ್ಕೋತಾರೆ ಬಿಡಿ ಎಲ್ಲ. ಬೇರೆ ಏನು ತೊಂದರೆ ಇಲ್ಲ ತಾನೇ? ನಿಮ್ಮ ಅಪ್ಪ ಅಮ್ಮಗೂ ನೀವು ಹೇಳಿ ಅಷ್ಟೇ, ಇನ್ನೇನಾಗುತ್ತೆ, ಎಲ್ಲ ಸರಿ ಹೋಗುತ್ತಲ್ಲ ಅದಕ್ಕೆ. ನಾನು ಅದನ್ನೇ ಹೇಳ್ದೆ ಕಣಪ್ಪ, ಅದಕ್ಕೆ ನಿಮ್ಮವ್ವ ನೀನು ನಿಂತು ಮಾಡ್ದೇನೆ ಇನ್ನೇನು ಹಂಗೆ ಹಿಂಗೆ ನಂಟ್ರಂಗಿದ್ಯಾ ಅಂತ ಜಗಳಕ್ಕೆ ಬಂದವಳೆ. ಅಮ್ಮ ಈಗ ಆಗಿರೋದನ್ನೆಲ್ಲ ಬಿಟ್ಬಿಡು. ಸುಮ್ಮನೆ ನಾವು ತೊಂದರೆ ಮಾಡ್ಕೊಳ್ಳೋದು ಮದುವೆಲಿ ಬೇಡ ಅಲ್ವಾ? ನೀನು ನಿನ್ನ ಮಗನ ಮದುವೆ ಚೆನ್ನಾಗಿ ಆಗೋದು ಇಂಪಾರ್ಟೆಂಟಾ ಅಥವಾ ಅಪ್ಪ ನಿಂತ್ಕೊಂಡೇ ಮಾಡಿ ಈ ಥರ ಎಲ್ಲ ಪ್ರಾಬ್ಲಮ್ ಆಗೋದು ಇಂಪಾರ್ಟೆಂಟಾ ಹೇಳು?
ಅಯ್ಯೋ ಅದೇನೋ ಕಾಣೆ ಕಣಪ್ಪ, ಕಾಣೆ. ನನಗೂ ನನ್ನ ಮಗನ ನಾನು ನನ್ನ ಗಂಡ ಜೊತೆ ನಿಂತ್ಕೊಂಡ್ ಮಾಡ್ಬೇಕು ಅನ್ನೋ ಆಸೆ ಇರೋದಿಲ್ವಾ ಹೇಳು? ಇರೋದಿಲ್ವಾ? ಇರುತ್ತೆ ಅತ್ತೆ, ಎಲ್ಲರಿಗೂ ಇರುತ್ತೆ. ನಿಮ್ಗೆ ಆಸೆ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ನಂಗೆ ನಿಮ್ಮ ಕಷ್ಟ ಅರ್ಥ ಆಗುತ್ತೆ. ಆದರೆ ನಾನು ಏನು ಮಾಡಲಿ ಅತ್ತೆ? ಖಂಡಿತ ಇದನ್ನೆಲ್ಲ ಸರಿ ಮಾಡ್ತೀನತ್ತೆ. ಅದಕ್ಕೋಸ್ಕರ ತಾನೇ ನನ್ನ ಸ್ವಂತ ತಂಗಿ ನಿಮ್ಮ ತಮ್ಮಂಗೆ ಕೊಡ್ಬೇಕು, ನಿಮ್ಮ ಮಗನ ಕೊಡಬೇಕು ಅಂತ ನಿರ್ಧಾರ ಮಾಡಿದ್ದು. ದಯವಿಟ್ಟು ನನಗೂ ಸ್ವಲ್ಪ ಟೈಮ್ ಕೊಡಿ ಅತ್ತೆ.
ಹೌದಮ್ಮ.
ಸರಿ ಕಣ್ರಪ್ಪ, ಸರಿ, ಅದೇನು ಮಾಡ್ತೀರೋ ಮಾಡಿ, ಆಯ್ತು.
ಅದಕ್ಕೆ ನೀವು ಅಮ್ಮನ ಮಾತಿಗೆಲ್ಲ ಬೇಜಾರು ಮಾಡ್ಕೋಬೇಡಿ. ಈ ಮದುವೆಲಿ ಏನೂ ತೊಂದರೆ ಆಗಲ್ಲ, ಎಲ್ಲ ಸರಿಯಾಗಿ ಆರಾಮಾಗುತ್ತೆ. ನೀವು ತಲೆ ಕೆಡಿಸ್ಕೋಬೇಡಿ, ನೀವು ಹೋಗ್ಬಿಟ್ಟು ಬನ್ನಿ.
ಸರಿ ಶ್ರೀಕಾಂತ್ ಅವರೇ.
ಏನಪ್ಪ ಇದು, ಅಮ್ಮ ಏನು ಅರ್ಥನೇ ಮಾಡ್ಕೊಳ್ಳಲ್ಲ, ಯಾಕೆ ಹಿಂಗೆ ಆಡ್ತಾಳೆ? ಅಯ್ಯೋ ಗೊತ್ತಿಲ್ಲ ಕಣಪ್ಪ, ನೀನೇ ಕೇಳಬೇಕು.
ಫ್ರೆಂಡ್ಸ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವಿಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.